ಹಾಗೆ ಇದರ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ಸಚಿವ ಪ್ರಿಯಾಂಕ್ ಖರ್ಗೆ.
ನೋಡಿ, ಬಾಂಬ್ ಬ್ಲಾಸ್ಟ್ ಕೆಂಪುಕೋಟೆ ಬಳಿ ಆಗೋದಕ್ಕೆ ಮುಂಚೆ ಹಲವರನ್ನ ನಮ್ಮ ಸರ್ಕಾರ ಬಂಧಿಸಿತ್ತು. ಈ ಸ್ಫೋಟ 10ನೇ ತಾರೀಕು ಆಗಬೇಕು ಅನ್ನುವಂಥದ್ದು ಅವರ ಉದ್ದೇಶ ಆಗಿರಲಿಲ್ಲ ಅಂತಕ್ಕಂಥದ್ದು ಈಗ ಬೆಳಕಿಗೆ ಬಂದಿದೆ. ಅವರ ಉದ್ದೇಶ ರೆಡ್ ಫೋರ್ಟ್ ಹತ್ರ ಅಲ್ಲ, ಅಯೋಧ್ಯೆಯಲ್ಲೂ ಮತ್ತೆ ಬೇರೆ ಬೇರೆ ಸ್ಥಳಗಳಲ್ಲಿ ಇಡಬೇಕು. ಅದು 26ರ ಸಂವಿಧಾನ ದಿನಾಚರಣೆಯ ಅಂಗವಾಗಿ ಇಂತಹ ಸ್ಫೋಟಗಳನ್ನು ಬೇರೆ ಬೇರೆ ಕಡೆಗಳಲ್ಲಿ ಮಾಡಬೇಕು ಅನ್ನೋದು ಉದ್ದೇಶ ಆಗಿತ್ತು
ಗಣರಾಜ್ಯೋತ್ಸವ.
ಗಣರಾಜ್ಯೋತ್ಸವ ಸಂದರ್ಭಕ್ಕೆ. ಆದರೆ ಆಗಿದ್ದೇನು, ನಮ್ಮ ಬೇಹುಗಾರಿಕೆ ಎಷ್ಟು ಸ್ಟ್ರಾಂಗ್ ಇತ್ತು ಅಂದರೆ ಅದಕ್ಕೆ ಮುಂಚೆ ಇವರನ್ನೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿದರು. 2900 kgಯಷ್ಟು ಸ್ಫೋಟಕಗಳನ್ನು ಹಿಡ್ದಾಕಿದ್ರು. ಇದಾದ ಮೇಲೆ ಈ ಡಾಕ್ಟರ್ಸ್ ಸಿಂಡಿಕೇಟ್ ಇದೆಯಲ್ಲ, ಈ ಸಿಂಡಿಕೇಟ್ ಆಫ್ ಡಾಕ್ಟರ್ಸ್, ಈಗ ನಾವು ಯಾರ ಡಾಕ್ಟರ್ನ ನಂಬಬೇಕೋ ನಮಗೂ ಗೊತ್ತಾಗ್ತಾ ಇಲ್ಲ. ಜನರ ಪರಿಸ್ಥಿತಿ, ಜನರ ಪ್ರಾಣ ಕಾಪಾಡಬೇಕಾದವರು ಜನರ ಪ್ರಾಣ ತೆಗೀಲಿಕ್ಕೆ ಹೊರಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಏನು ಹೇಳಬೇಕು ಅನ್ನೋದು ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಆದರೆ ನನಗನ್ನಿಸ್ತಾ ಇರ್ತಕ್ಕಂಥದ್ದು, ನಾವು ಭಯೋತ್ಪಾದನೆಗೆ ಧರ್ಮ ಇಲ್ಲ, ಜಾತಿ ಇಲ್ಲ ಅಂತೀವಿ. ಆದರೆ ಈಗ ನೋಡಿದ್ರೆ ಭಯೋತ್ಪಾದಕರು ಅಂತ ಯಾರ್ಯಾರು ಸಿಕ್ಕಿಕೊಳ್ತಾ ಇದ್ದಾರೋ ಎಲ್ಲರೂ ಒಂದೇ ಧರ್ಮದವರಾಗ್ತಾ ಇದ್ದಾರೆ. ಈಗ ನಾವು ಧರ್ಮ ಇಲ್ಲ ಅನ್ನೋರು ನಾವು ಇನ್ನು ಮುಂದೆ ಏನು ಮಾತಾಡಬೇಕು? ಈಗ ನಮಗೂ ಕೂಡ ಕನ್ಫ್ಯೂಷನ್. ಅದನ್ನು ನನಗೆ ಅನಿಸ್ತಾ ಇರ್ತಕ್ಕಂಥದ್ದು, ಎ ಡಾಕ್ಟರ್ ಸಿಂಡಿಕೇಟ್ ಇದಿದೆಯಲ್ಲ, ಧರ್ಮಾಂಧರ ಸಿಂಡಿಕೇಟ್ ಇದು. ಅವರು ನಡೆಸ್ತಾ ಇರ್ತಕ್ಕಂಥ ಕೃತ್ಯ ಕೂಡ ಧರ್ಮಾಂಧರ ಭಯೋತ್ಪಾದನೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದರೆ ನಾವು ಈ ವಿಚಾರದಲ್ಲಿ ರಾಜಕೀಯ ಬೆರೆಸಬಾರ್ದು. ಯಾಕಂತಂದ್ರೆ ಇದು ಆಂತರಿಕ ವಿಷಯ ಅಲ್ಲ, ಇದು ಅಂತಾರಾಷ್ಟ್ರೀಯ ಭಯೋತ್ಪಾದನೆಯ ವಿಷಯ. ಯಾವ ಯಾವ ದೇಶಗಳು ಭಾರತ ದೇಶದ ಮೇಲೆ ಅಗಿತನ ತೀರಿಸಿಕೊಳ್ಬೇಕು ಅಂತಿದ್ದಾರೋ ಅವರು ಮಾಡ್ತಕ್ಕಂಥ ಕೃತ್ಯಗಳಿವು. ಇದಕ್ಕೆ ಭಯೋತ್ಪಾದನೆಯ ನಿಗ್ರಹವನ್ನು ಎಲ್ಲ ದೇಶದವರೂ ಸೇರಿ ಮಾಡಬೇಕು. ಆದರೆ ಆಗ್ತಿರ್ತಕ್ಕಂಥದ್ದೇನು, ಬೇರೆ ದೇಶಗಳೇ ಬೇರೆ ದೇಶಗಳ ಮೇಲೆ, ಮತ್ತೊಂದು ದೇಶದ ಮೇಲೆ ಉಗ್ರ ಅವತಾರವನ್ನು ತಾಳ್ತಕ್ಕಂಥದ್ದು, ಉಗ್ರವಾದವನ್ನು ಪ್ರತಿಪಾದಿಸ್ತಕ್ಕಂಥದ್ದು, ಜನರಿಗೆ ಪ್ರಾಣ ಬೆದರಿಕೆ ಆಗ್ತಕ್ಕಂಥದ್ದು, ರಕ್ತವನ್ನು ಹೀರ್ತಕ್ಕಂಥ ಕೆಲಸವನ್ನು ಈಗ ಬೇರೆಯವರು ಮಾಡ್ತಿದ್ದಾರೆ. ಇದಕ್ಕೆ ಉತ್ತರ ಯಾರು ಕೊಡ್ಬೇಕು ಇವತ್ತು?
ಇಂತಹ ಪರಿಸ್ಥಿತಿ ಇರ್ತಕ್ಕಂಥ ಸಂದರ್ಭದಲ್ಲೂ ನೀವು ರಾಜಕೀಯವನ್ನು ಬೆಳೆಸ್ತೀರಿ. ನಾನು ಒಂದನ್ನ ಪ್ರಶ್ನೆ, ಕಾಂಗ್ರೆಸ್ಸು ಇವತ್ತು ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಮಾಡಿದರು, ಯಾತಕ್ಕೆ ಇದು ಚುನಾವಣೆಗೆ ಮುಂಚೆ 2 ದಿನ ಮುಂಚೆ ಈ ರೀತಿಯ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದು ನನಗೂ ಕೂಡ ಸಂಶಯನೇ. ಆದರೆ ಇನ್ನೊಂದು ಮಾತನ್ನು ಅವರು ಹೇಳಿದ್ದಾರೆ, ಈ ಬಾಂಬ್ ಬ್ಲಾಸ್ಟಿಂದಾಗಿ ಕಾಂಗ್ರೆಸ್ಸಿಗೆ ಲಾಭ ಆಗುತ್ತೆ. ಇದು ಎಂಥ ರಾಜಕೀಯಪ್ಪ ಇದು? ಬಿಜೆಪಿಗೆ ಇದರಿಂದ ನಷ್ಟ ಆಗುತ್ತೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಮಾತಾಡ್ತಕ್ಕಂಥ ಮಾತುಗಳ ಇವು. ಹಾಗಿದ್ದ ಮೇಲೆ ಅವ್ರನ್ನೇ ನಾನು ಪ್ರಶ್ನೆ ಮಾಡ್ತೇನೆ. ರಾಹುಲ್ ಗಾಂಧಿ ಅವರು ಹೊರದೇಶಕ್ಕೆ ಹೋದಾಗಲೂ ಆಟಮ್ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಅಂತ ಹೇಳ್ತಿದ್ರು. ದೇಶಕ್ಕೆ ಬಂದ ಮೇಲೂ ಇಷ್ಟರಲ್ಲೇ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಅಂತ ಹೇಳ್ತಿದ್ರು. ಅಂದಮೇಲೆ ಅನುಮಾನ ಯಾರ ಮೇಲೆ ಪಡಬೇಕು ನಾವೀಗ? ಮಾನ್ಯ ಮುಖ್ಯಮಂತ್ರಿಗಳೇ, ಈಗ ಇಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿರೋದು ಮಾನ್ಯ ರಾಹುಲ್ ಅವರು ಹೇಳ್ತಿದ್ರು ಅದೇನಾ? ಇದು ನನ್ನ ಪ್ರಶ್ನೆ. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕು. ಆದರೆ ಇನ್ನೊಂದು ಹೇಳಿದ್ರಿ, ನನಗೂ ಕೂಡ ಅನುಮಾನ ಇದೆ. ಚುನಾವಣೆಗೆ ಮುಂಚೆ ಈಗ ನೀವು ಕೊಟ್ಟ ಹೇಳಿಕೆ ನೋಡಿದ್ರೆ ಚುನಾವಣೆಗೆ ಮುಂಚೆನೇ ಯಾಕೆ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಅಂತಂತಂದ್ರೆ ಕಾಂಗ್ರೆಸ್ಗೆ ಉಪಯೋಗ ಆಗಲಿ ಅಂತ ಬ್ಲಾಸ್ಟ್ ಮಾಡಿಸಿದ್ರಿ ನೀವು ಅಂತ ನಾವೇನಾದರೂ ಪ್ರಶ್ನೆ ಮಾಡಬಹುದಾ ನಿಮ್ಮನ್ನ? ಇದನ್ನು ಜನ ಒಪ್ತಾರ? ಇಂಥ ಮಾತುಗಳಿಗೆ ಬೆಲೆ ಸಿಗುತ್ತಾ? ಹಾಗಿದ್ದ ಮೇಲೆ ಇದು ಆಟಮ್ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಅಂತ ಇದ್ರಲ್ಲ, ಹಂಗಿದ್ದ ಮೇಲೆ ಈಗ ಕಾಂಗ್ರೆಸ್ ಆಟಮ್ ಬಾಂಬ ಇದು? ಇಂತಹ ಅನೇಕ ಪ್ರಶ್ನೆಗಳು ಉಟ್ಕೊಳ್ತವೆ. ದಯವಿಟ್ಟು ಇದಕ್ಕೆ ನೀವು ಉತ್ತರ ಕೊಡಬೇಕು. ಕೆಲವರು ಇಷ್ಟ ಬಂದಂತೆ ಮನ ಬಂದಂತೆ ಮಾತಾಡ್ತಿದ್ದಾರೆ, ರಾಜಕೀಯ ಬೆರೆಸ್ತಿದ್ದಾರೆ. ದೇಶದ ಗೃಹ ಸಚಿವರು ನಾವು ಇಂಥ ಕಳಪೆ ಸಚಿವರನ್ನು ನೋಡೇ ಇರಲಿಲ್ಲ ಅಂತ ಕೂಡ ಹೇಳಿದ್ದೀರಿ. ಹೇಳಿದವರಲ್ಲಿ ಅನೇಕರು ಇನ್ನೂ ಅನುಭವದ ಕೊರತೆ ಇರತಕ್ಕಂಥವರು ಇದ್ದಾರೆ. ಕೆಲವರು ಬಾಲಕರಂತೆ ಮಾತಾಡ್ತಾರೆ. ಆ ಬಾಲಕರ ಬಗ್ಗೆ ನಾನು ಎಷ್ಟು ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಆದರೆ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಒಂದು ಮಾತನ್ನು ಹೇಳ್ತಾರೆ, ಮೊದಲು ರಾಜೀನಾಮೆ ಕೊಡಬೇಕಂತ. ನೀವು ನಿಮ್ಮ ಖಾತೆಯ ಬಗ್ಗೆ ಎಷ್ಟು ತಿಂಗಳಾದ ಮೇಲೆ ಮಾತಾಡ್ತಿದ್ದೀರಿ? ಇದುವರೆಗೂ ಮಾತಾಡ್ಲಿಕ್ಕಾಗಿದೆಯಾ? ಅದು ನಿಮಗೆ ಆ ಖಾತೆಗೂ ನಿಮಗೂ ಸಂಬಂಧ ಇಲ್ದಾಗಿದೆ. ನೀವು ಆ ಖಾತೆ ಬಿಟ್ಟು ಎಲ್ಲವನ್ನೂ ಮಾತಾಡ್ತೀರಿ. ನಾನು ಒಂದು ಸಣ್ಣ ಪ್ರಶ್ನೆ ನಿಮ್ಮನ್ನು ಕೇಳ್ತೀನಿ.
ಎಸ್ ಎಂ ಕೃಷ್ಣ ಅವರು, ಮಾನ್ಯ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ವೀರಪ್ಪನ್ನವರು ಗೌರವಾನ್ವಿತ ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಕಿಡ್ನಾಪ್ ಮಾಡಿದರು. ಆಗ ಗೃಹ ಸಚಿವರಾಗಿದ್ದವರು ಯಾರು ಸ್ವಾಮಿ? ನೀವೇನಾದರೂ ಸಾಧನೆ ಮಾಡಿದ್ದುಂಟ ಅದರಲ್ಲಿ ಗೃಹ ಸಚಿವರಾಗಿ? ನಿಮ್ಮದು ಅವರನ್ನು ಕೇಳ್ಕೊಳ್ಳಿ. ಮಾನ್ಯ ದೊಡ್ಡ ಖರ್ಗೆ ಅವರು ಇದ್ದಿದ್ದು ರಾಜೀನಾಮೆ ಕೇಳಿದ್ರ ತಾವು? ಈಗ ಕೇಳಿ ಅದ್ರ ಬಗ್ಗೆ ಉತ್ತರ ಕೊಡಿ. ಕಂಬಾಲಪಲ್ಲಿಯಲ್ಲಿ 7 ಜನ ಸಜೀವ ದಹನ ಆಗೋದ್ರು, ಅವರಿಗೆ ನ್ಯಾಯವೇ ಸಿಗಲಿಲ್ಲ. ಅದು ದಲಿತ ಸಮುದಾಯಗಳು. ಆಗಲೂ ಕೂಡ ನೀವೇ ಗೃಹ ಸಚಿವರಲ್ವಾ, ರಾಜೀನಾಮೆ ಕೊಟ್ಟಿದ್ರ? ಅವರಿಗೆ ನ್ಯಾಯ ಸಿಕ್ಕಿತ್ತ? ಹೋಗ್ಲಿ, ಕಾಂಗ್ರೆಸ್ ಸಮಯದಲ್ಲಿ ಎಂತೆಂಥ ಅನಾಹುತಗಳಾದವು. ಪ್ರಧಾನಮಂತ್ರಿಗಳಾಗಲಿ ಗೃಹ ಸಚಿವರಾಗಲಿ ರಾಜೀನಾಮೆ ಕೊಟ್ಟಿದ್ರ? ನೋಡಿ, ಆಂತರಿಕವಾಗಿ ಆಗ್ತಕ್ಕಂಥ ವಿಷಯ ಹೇಳ್ತೇನೆ ನಾನು. ನಾವು ಭಯೋತ್ಪಾದಕರನ್ನ ಯಾರೂ ಕೂಡ ಎಂಟರ್ಟೈನ್ ಮಾಡಬಾರ್ದು, ಪ್ರೋತ್ಸಾಹಿಸಬಾರ್ದು. ಅವರ ಬುರುಡೆ ಚೆಂಡಾಡ್ತಕ್ಕಂಥ ಕೆಲಸವನ್ನ ಎಲ್ಲರೂ ಮಾಡಬೇಕು. ಅಂಥವರನ್ನ ತಂದು ಜೈಲಲ್ಲಿಟ್ಟರೆ ನಿಮ್ಮ ಪಕ್ಷದವರು ಎಲ್ಲರೂ ಸೇರಿ ಅವ್ರ ಜೊತೆಯಲ್ಲಿ ಚಕ್ಕಂದ ಆಡ್ತೀರಲ್ಲ ಸ್ವಾಮಿ, ಕುಡಿದು ಡ್ಯಾನ್ಸ್ ಮಾಡ್ತೀರಲ್ಲ, ಅವರಿಗೆ ಫೋನ್ಗಳೆಲ್ಲ ಕೊಡ್ತೀರಲ್ಲ, ಹಾಟ್ಲೈನ್ ವ್ಯವಸ್ಥೆ ಕೊಡ್ತೀರಲ್ಲ. ನಾನು ಈಗಲೇ ಕೇಳ್ತೇನೆ, ಈ ಬಾಂಬ್ ಬ್ಲಾಸ್ಟ್ ಏನಾಗಿದೆ ಮೊನ್ನೆ 10ನೇ ತಾರೀಕು, ಇವತ್ತು ಉಗ್ರವಾದಿ ಏನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ, ಈ ಫೋನ್ ಸಂಭಾಷಣೆ ಯಾರಿಗಾಗಿತ್ತು ಅಂತ ನೀವು ಇವಾಗ ರಿವೀಲ್ ಮಾಡಿ. ಹಾಗಾದ್ರೆ ಬಹುಶಃ ಅವ್ರಿಗೆ ಮಾತಾಡಿದ್ರ, ಇಲ್ಲ ಅವರು ಪಾಕಿಸ್ತಾನಕ್ಕೆ ಮಾತಾಡಿದ್ರ, ಬಾಂಗ್ಲಾದೇಶಕ್ಕೆ ಮಾತಾಡಿದ್ರ, ಅಥವಾ ನಿಮ್ಮಲ್ಲೇ ಏನಾದರೂ ಮಾತುಕತೆ ನಡೆದಿತ್ತಾ? ಯಾವತ್ತು ಬಾಂಬ್ ಬ್ಲಾಸ್ಟ್ ಮಾಡಬೇಕು ಅಂತ ನಿಮ್ಮನ್ನೇನಾದರೂ ಕೇಳಿದ್ರ? ನಮಗೂ ಕೂಡ ಅನೇಕ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಬರ್ತದೆ. ಆದ್ರೆ ತಿಳ್ಕೊಳ್ಳಿ, ಇದು ದೇಶ ಮೊದಲು ಅಂತಕ್ಕಂಥ ಒಂದು ಇದನ್ನು ಇಟ್ಕೊಂಡು ನಾವು ಹೋಗ್ತಾ ಇರ್ತಕ್ಕಂಥವ್ರು. ಹೊರದೇಶದಲ್ಲಿ ಹೋಗಿಯೂ ಈ ದೇಶವನ್ನು ನೀವು ಹರಾಜಿಗಿಡ್ತೀರಿ, ಇಲ್ಲಿದ್ದರೂ ಕೂಡ ಹರಾಜಿಗಿಡ್ತೀರಿ. ನಾನು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ, ನಮಗೆ ಬಹಳ ಅನುಕೂಲ ಆಗುತ್ತೆ ಬಿಹಾರ ಚುನಾವಣೆಯಲ್ಲಿ ಅಂತ ಹೇಳಿದ್ದೀರಿ. ಬಹಳ ಸಂತೋಷ ನಿಮಗಾಗಿದೆ, ನೋಡಿದೆ ನಾನೀಗ.
ಸುಮಾರು 150 ಸೀಟ್ಗೂ ಹೆಚ್ಚು NDA ಬರ್ತದೆ ಅಂತಕ್ಕಂಥದ್ದು ಬಂದಿದೆ. ನನಗೆ ಅನಿಸ್ತಾ ಇರ್ತಕ್ಕಂಥದ್ದು, ಬಿಹಾರ್ ಚುನಾವಣೆ ರಾಷ್ಟ್ರ ರಾಜಕಾರಣದಲ್ಲಿ ಒಂದು ಬದಲಾವಣೆಯ ದಿಕ್ಸೂಚಿ. ಇನ್ನು ಮುಂದೆ ನಿಮ್ಮ ಬಂಡವಾಳ ಜನರಿಗೆ, ಈ ದೇಶದ ಜನರಿಗೆ ಅರ್ಥ ಆಗಿದೆ, ನಿಮ್ಮ ಧರ್ಮಾಂಧತೆಯು ಕೂಡ ಅರ್ಥ ಆಗಿದೆ. ನೀವು ಈ ದೇಶವನ್ನು ಹರಾಜಿಗಿಡ್ತಕ್ಕಂಥವರು, ತೊಂದರೆ ಕೊಡ್ತಕ್ಕಂಥವರು ಅನ್ನೋದು ಅರ್ಥ ಆಗಿದೆ. ಆದ್ರಿಂದಲೇ ನಾನು ಇವತ್ತು ಬಹಳ ಹೆಣ್ಣು ಮಕ್ಕಳನ್ನು ಗೌರವಿಸಿ ಮಾತಾಡ್ತೇನೆ. ನಾವು ಯಾವಾಗಲೂ ಅವರನ್ನು ಗೌರವಿಸ್ತೇವೆ. 66%ಗೂ ಹೆಚ್ಚು NDAಗೆ ಮತದಾರರಾಗಿದ್ದಾರೆ ಅವರು. ಅಂದರೆ ಅವರಿಗೆ ಅರ್ಥ ಆಗಿದೆ ಈ ದೇಶದ ಸ್ಥಿತಿ ಗತಿ ಏನು ಅಂತಕ್ಕಂಥದ್ದು. ಆದ್ದರಿಂದ I salute that women community. ನೀವಾದರೂ ಈ ದೇಶವನ್ನು ಅರ್ಥ ಮಾಡ್ಕೊಂಡಿದ್ದೀರಿ. ಇನ್ನು ಮುಂದೆ ಯುವಕರು ಅರ್ಥ ಮಾಡ್ಕೊಳ್ತಾರೆ, ಹಿರಿಯರು ಅರ್ಥ ಮಾಡ್ಕೊಳ್ತಾರೆ, ಎಲ್ಲರೂ ಸೇರಿ ಈ ದೇಶವನ್ನು ಸುಭದ್ರವಾಗಿ ಕಟ್ತಾರೆ. ಅದರ ನಾಯಕತ್ವ ಸದಾ ನಮ್ಮ ಮೋದಿಜಿಯವರೇ ಇರ್ತಾರೆ. NDA ಅದರ ನಾಯಕತ್ವವನ್ನು ವಹಿಸ್ತದೆ. ಇನ್ನು ಮುಂದೆ ಕಾಂಗ್ರೆಸ್ಗೆ ದೇಶದಲ್ಲಿ ಭವಿಷ್ಯ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸಂತೋಷ್ ಲಾಡ್ ಅವರು ಒಂದು ಮಾತನ್ನು ಹೇಳಿದ್ದಾರೆ, ನೀವು ಟೀ ಕಾಫಿ ಯಾಕೆ ಕುಡಿಸ್ತೀರಾ ಜನರಿಗೆ, ಮೂತ್ರ ಕುಡಿಸಿ, ಕುಡಿಸಿ.
ನೋಡಿ, ಅವ್ರು ಏನೇನು ಪ್ರಾಕ್ಟೀಸ್ ಮಾಡ್ತಿರ್ತಾರೋ ಅದು ಸಹಜವಾಗಿ ಬಾಯಲ್ಲಿ ಬಂದ್ಬಿಡ್ತದೆ. ಅದನ್ನು ನಾನು ನನ್ನ ಬಾಯಲ್ಲಿ ಹೇಳಕ್ಕೆ ಹೋಗೋದಿಲ್ಲ. ಅವ್ರು ಇದುವರೆಗೂ ಏನೇನು ಕುಡಿಸಿದಾರೋ ಬೇರೆಯವರಿಗೆ ಅದು ಅವರ ಮಾತಿನಲ್ಲಿ ಬಂದಿದೆ. ಇದಕ್ಕೆ ಜನ ಏನು ಕುಡಿಸ್ಬೇಕು ಅವರಿಗೆ ಅದನ್ನು ಮುಂದಿನ ಚುನಾವಣೆಯಲ್ಲಿ ಕುಡಿಸ್ತಾರೆ ಅಷ್ಟೆ.
ಎಸ್ ಸರ್,
ಧನ್ಯವಾದ.
ಸರಿ ಸರ್, ನೀವು ಅವ್ರಿಗೆ ಏನು ಹೇಳ್ತೀರಲ್ಲ?
ಬಾಂಬ್ ಬ್ಲಾಸ್ಟ್ ಮಾಡಿದಂಥ ಪಿತಾಮಹರು ಯಾರು ಅಂಥೇಳಿ ಈ ದೇಶದ ಜನಕ್ಕೆ ಇವತ್ತು ಗೊತ್ತಾಗಿದೆ. ಎಜುಕೇಟೆಡ್ ಮುಸಲ್ಮಾನರು ಬಾಂಬ್ ಬ್ಲಾಸ್ಟಿಗೆ ಸಂಪೂರ್ಣ ಕಾರಣೀಭೂತರು ಅಂಥೇಳಿ ಇಡೀ ಜಗತ್ತು ಇವತ್ತು ನಂಬೋ ಸ್ಥಿತಿ ಬಂದಿದೆ. ಇದು ಸತ್ಯ ಅಂಥೇಳಿ ನಾವು ಬಹಳ ಮುಂಚೆ ಹೇಳ್ತಾ ಇದ್ವಿ. ಬಡವರು ಮಾತ್ರ ಇದಕ್ಕೆ ಕಾರಣ ಅಲ್ಲ, ಅವರ ಮತಾಂಧತೆ ಏನಿದೆ, ಮುಸಲ್ಮಾನ್ ಮತಾಂಧತೆ, ಅದು ಈ ಥರದ ಅಸ್ಥಿರತೆಗೆ ಕಾರಣ ಆಗ್ತಾ ಇದ್ದಾರೆ ಅನ್ನೋಂಥ ಮಾತನ್ನು ನಾವು ಹೇಳಿದ್ವಿ. ಮೊನ್ನೆ ನಡೆದಂಥ ದುರ್ಘಟನೆಯನ್ನು ಇಡೀ ದೇಶ, ಇಡೀ ಜಗತ್ತು ಖಂಡನೆ ಮಾಡಿದೆ.
ಹಾಗೆಯೇ ನಮ್ಮ ರಾಜ್ಯದ ರಾಜಕಾರಣಿಗಳು ಕೂಡ ಖಂಡನೆ ಮಾಡಿದ್ದಾರೆ. ಆದರೆ ಅದರಲ್ಲಿ ರಾಜಕಾರಣದ ವಾಸನೆಯನ್ನು ಹೊರಗಡೆಗೆ ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ನೀತಿನೇ ಇದು. ಯಾವ ಭಯೋತ್ಪಾದಕತೆ ಇಂದಿರಾ ಗಾಂಧಿಗೆ, ರಾಜೀವ್ ಗಾಂಧಿಗೆ ಬಲಿ ತಗೊಳ್ತೋ ಆ ಭಯೋತ್ಪಾದಕತೆಗೆ ಶಕ್ತಿ ಕೊಡುವಂಥ ಕೆಲಸವನ್ನು ಮತ್ತೆ ಕಾಂಗ್ರೆಸ್ ಮಾಡತ್ತೆ ಅಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ಭಯೋತ್ಪಾದಕತೆ ಸಂಘಟನೆ ಇದೆ ಅಂತ ನನಗೇನು ಅನಿಸೋದೇ ಇಲ್ಲ ಇವತ್ತು. ಯಾಕೆ ಅಂತ ಹೇಳಿದ್ರೆ ಯಾವುದೇ ಸಂದರ್ಭದಲ್ಲಿ ಭಯೋತ್ಪಾದಕತೆ ಕೃತ್ಯ ನಡೆದರೆ ಕಾಂಗ್ರೆಸ್ ಸಾಫ್ಟ್ ಕಾರ್ನರ್ ಯಾವಾಗಲೂ ಕೂಡ. ಆ ಸಾಫ್ಟ್ ಕಾರ್ನರಿನ ಕಾಂಗ್ರೆಸ್ಸಿನ ಮಾನಸಿಕತೆ ಭಯೋತ್ಪಾದಕತೆಯ ಬೆಳವಣಿಗೆಗೆ ದೊಡ್ಡ ಶಕ್ತಿ ಕೊಟ್ಟಿರುವಂಥದ್ದು. ಹಾಗಾಗಿ ಭಯೋತ್ಪಾದಕತೆಯ ಮತ್ತೊಂದು ಮನೆ ಏನಾದರೂ ಇದ್ದರೆ ಅದು ಕಾಂಗ್ರೆಸ್ ಅನ್ನುವಂಥ ರೀತಿಯಲ್ಲಿ ಹೇಳಬೇಕಾಗತ್ತೆ. ಯಾಕೆಂದರೆ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಇದ್ದೀರಾ, ತಾವು ಹಿರಿಯರಿದ್ದೀರಾ, ಹೇಗೇಗೋ ಮಾತಾಡುವಂಥದ್ದು ನಿಮಗೆ ಶೋಭೆ ತರೋದಿಲ್ಲ. ನಿಮ್ಮ ಘನತೆಗೆ ತಕ್ಕಂತೆ ತಾವು ಮಾತನಾಡಬೇಕಾಗತ್ತೆ. ಸೊ ಹಾಗಾಗಿ ಸಿದ್ದರಾಮಯ್ಯನವರೇ, ಭಯೋತ್ಪಾದಕತೆ ಚುನಾವಣೆಯ ಮುಂಚೆ ನಡೆದಿದೆ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದೀರಲ್ಲ, ಇದು ಅಕ್ಷಮ್ಯ ಅಂತೇಳಿ ನಾನಂತೂ ಭಾವಿಸ್ತೇನೆ. ಚುನಾವಣೆಗೆ ಯಾಕೆ ಇದನ್ನೆಲ್ಲ ಲಿಂಕ್ ಮಾಡ್ತೀರಿ ನೀವು? ದೇವರು ದೊಡ್ಡವನು ಅನ್ನೋಂಥ ಮಾತನ್ನು ನಾನು ಅನೇಕ ಸಂದರ್ಭದಲ್ಲಿ ಹೇಳ್ತಾ ಇರ್ತೇನೆ. ಅದರ ಪರಿಣಾಮ ಮುಂದೆ ಆಗುವಂಥ ದೊಡ್ಡ ಅನಾಹುತಗಳು ಇವತ್ತಿನ ದಿವಸ ತಪ್ಪಿರುವಂಥದ್ದು. ಮಾಡಬಾರ್ದನ್ನು ಮಾಡುವಂಥ ಕೃತ್ಯಕ್ಕೆ ಕೈ ಹಾಕಿದಂಥ ತಂಡ ಇದು. ಇದನ್ನ ನಮ್ಮ NIA ತಕ್ಷಣದೊಳಗಡೆ ಇವರನ್ನು ಬಂಧನ ಮಾಡುತ್ತಲ್ಲ, ಇದು ಭಾರತದ ತಾಕತ್ತು, ಇದು ಮೋದಿಯವರ ತಾಕತ್ತು, ಇದು ಅಮಿತ್ ಶಾ ಅವರ ತಾಕತ್ತು. ಮೋಸ ಮಾಡಿ ಮೋಸಗಾರರು ನಮಗೆ ಹೇಗೆ ಬಲಿ ತಗೊಂಡಿದ್ದಾರೆ, ನೇರವಾಗಿ ಅವರ ಬಲಿ ತಗೊಳ್ಳುವಂಥ ಕೆಲಸಕ್ಕೆ, ಆ ಒಂದು ಕಾರ್ಯಕ್ಕೆ ಈ ದೇಶ ಸನ್ನದ್ಧ ಆಗಿದೆ. ಅದಕ್ಕೆ ನರೇಂದ್ರ ಮೋದಿಯವರ ನಾಯಕತ್ವ ಬಲ ಆಗಿದೆ ಅನ್ನೋಂಥ ಮಾತನ್ನು ಈ ಒಂದು ಏನೇನು ಪ್ರಕರಣಗಳಲ್ಲಿ ಯಾರ್ಯಾರನ್ನು ಬಂಧನ ಮಾಡಿದ್ದಾರೆ ಅದ್ರ ಮೂಲಕ ಸಾಬೀತಾಗಿದೆ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಕಾಂಗ್ರೆಸ್ ಭಯೋತ್ಪಾದಕತೆಗೆ ಶಕ್ತಿ ಕೊಟ್ಟಂಥ ದೊಡ್ಡ ಒಂದು ಸಂಘಟನೆಯಾಗಿ ಇವತ್ತು ಹೊರಗಡೆ ನಿಂತ್ಕೊಂಡಿದೆ. ಈ ನಿಮ್ಮ ಚಟುವಟಿಕೆಗಳನ್ನು ನೋಡಿ, ನಿಮ್ಮ ಮಾತುಗಳನ್ನು ನೋಡಿ ನನಗೆ ಹಂಗೆ ಅನಿಸಿದೆ. ಹಾಗಾಗಿ ಇದನ್ನು ಬದಲಾವಣೆ ಮಾಡ್ಕೊಳ್ಳದೆ ಹೋದರೆ ತಮ್ಮ